ನಾನಿವಾಗ ಸಮಾಜ ವಿಜ್ಞಾನ ಆರನೇ ತರಗತಿಯ ಒಂದನೇ ಭಾಗವನ್ನು ಅಧ್ಯಯನ ಮಾಡ್ತಾ ಇದ್ದೀನಿ. ಅದರಲ್ಲಿ ಏನಪ್ಪ ಅಂದ್ರೆ ನಮ್ಮ ರಾಜ್ಯ ಕರ್ನಾಟಕ ಎರಡನೇ ಪಾಠ ಇದೆ. ಆ ಒಂದು ಪಾಠನ ನಾನು ನೋಡ್ಕೊಳ್ತಾ ಇದ್ದೀನಿ. ಇದು ಟಿ ಇ ಟಿಗೆ ಏನಪ್ಪ ಅಂದ್ರೆ ಹೋದ ವರ್ಷ ಅಷ್ಟು ಹೋದ ವರ್ಷ ಇದರಲ್ಲಿ ಅಷ್ಟು ಕೇಳಿದಿರಲಿಲ್ಲ. ಆದರೆ first T E T second T E ಟಿಯಲ್ಲಿ ಈ ಒಂದು ನಮ್ಮ ಕರ್ನಾಟಕ ಪಾಠನಲ್ಲಿ ಮೂರ್ನಾಲ್ಕು ಕ್ವಶನ್ಗಳು ಸಹ ಬಂದಿತ್ತು. ಹೀಗಾಗಿ ನಾವು ಓದುತ್ತಾ ಪಾಠವನ್ನು ಓದುತ್ತಾ ಪಾಯಿಂಟ್ಸ್ಗಳನ್ನು ಮಾಡ್ಕೊಂಡ್ರೆ ನಮಗೆ ಈಜಿ ಆಗುತ್ತೆ ಅಂತ ಹೇಳ್ಬೋದು. ಎಷ್ಟು ಓದಿದ್ವಿ ಅನ್ನೋದು ಮುಖ್ಯ ಅಲ್ಲ, ಓದಿದ್ದು ಪಾಯಿಂಟ್ಸ್ ಮಾಡ್ಕೊಂಡ್ರೆ ಅದು ನೆನಪಿನಲ್ಲೂ ಇರುತ್ತೆ ಮತ್ತು ನಮಗೆ ಎಕ್ಸಾಮ್ ಸಮೀಪ ಬಂದಾಗ ಅದನ್ನು ಬೇಗ ಓದೋಕ್ಕೂ ನಮಗೆ ಅನುಕೂಲ ಆಗುತ್ತೆ. ಹೀಗಾಗಿ ನಾ ಏನು ಮಾಡ್ತಾಯಿದ್ದೀನಿ, ಎಷ್ಟು ಎಷ್ಟು ಓದುತ್ತಾ ಹಾಗೆ ನಾನು ಏನು ಮಾಡ್ತಾಯಿದ್ದೀನಿ, ಪಾಯಿಂಟ್ಸ್ಗಳನ್ನು ಮಾಡ್ಕೋತಾ ಇದ್ದೀನಿ. ಎಷ್ಟು ಓದಿದ್ರೂ ಕಡಿಮೆ, ಒಂದೊಂದು ಸಾಲನ್ನು ಕಣ್ಣಲ್ಲಿ ಕಣ್ಣಿಟ್ಟು ಓದಬೇಕಾಗುತ್ತೆ. ಯಾಕಂದರೆ ಬೇಗ ಓದಿ ನಮ್ಗೆ ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ ಅಂತ ಬಿಟ್ಬಿಡೋಕ್ಕಾಗಲ್ಲ. ಯಾವಾಗ ಏನು ಕ್ವಶನ್ ಪೇಪರಲ್ಲೇ ಗೊತ್ತಾಗುತ್ತೆ ಯಾವ ರೀತಿ ಹೆಂಗೆ ಕೇಳ್ತಾನೆ ಅನ್ನೋದು. ಆವಾಗ ನಾವು ಓದಿರ್ತೀವಿ, ಆದರೆ ಅಷ್ಟು ಸ್ಪಷ್ಟವಾಗಿ ಅದನ್ನು ಒತ್ತು ಕೊಟ್ಟು ಓದಿರಲಿಲ್ಲ, ಓದಕ್ಕೆ ಓದಿರ್ತಿರಲಿಲ್ಲ. ಹೀಗಾಗಿ ಅಲ್ಲಿ ಹೋದ ತಕ್ಷಣ ನಾವು ಓದಿದ್ವಿ, ಆದರೆ ಏನಾಗುತ್ತೆ ಆ ಕ್ವಶನ್ ಬಿದ್ದಾಗ ಇದು ಹೌದೋ ಅಲ್ಲೋ ಹೌದೋ ಅಲ್ಲೋ ಅನ್ನೋ ಒಂದು ಕಲ್ಪನೆಯಲ್ಲಿ ನಾವು ಕೂತ್ಬಿಡ್ತೀವಿ. ಹೀಗಾಗಿ ನಾವು ಸ್ಪಷ್ಟವಾಗಿ ನಿಖರತೆಯಿಂದ ಓದಿದರೆ ಏನಾಗುತ್ತೆ, ಅಲ್ಲಿ ಕ್ವಶನ್ ಪೇಪರ್ ನಮಗೆ ಅರ್ಥ ಆಗುತ್ತೆ ಅಂತ ಹೇಳ್ಬೋದು. ಹೀಗಾಗಿ ಒಂದು ಅಕ್ಷರನೂ ಬಿಡಲಾರ್ದೆ ಚೆನ್ನಾಗಿ ಓದಿದರೆ ಮಾತ್ರ ನಾವು ಅಲ್ಲಿ ಏನಪ್ಪ ಅಂದ್ರೆ ಸಕ್ಸಸ್ಸನ್ನು ಕಾಣ್ಬೋದು. ಹೀಗಾಗಿ ನಾನು ಏನು ಮಾಡ್ತಾಯಿದ್ದೀನಿ, ಹಾಗೆ ಓದುತ್ತಾ ಅದನ್ನು ಪಾಯಿಂಟ್ಸ್ಗಳನ್ನ ಪಾಯಿಂಟ್ಸ್ಗಳ ರೂಪದಲ್ಲಿ ಏನು ಮಾಡ್ತಾಯಿದ್ದೀನಿ, ಬರ್ಕೋತಾ ಇದ್ದೀನಿ. ನೋಡ್ರಿ, ಇಲ್ಲಿ ಒಂದೊಂದು ಜಿಲ್ಲೆಗೂ ಎಷ್ಟು ಪಾಯಿಂಟ್ಗಳನ್ನು ನಾವು ನೋಡ್ತೀವಿ ಈ ಒಂದು ಸಮಾಜ ವಿಜ್ಞಾನದಲ್ಲಿ. ಅಂದರೆ ಈ ಥರ ಪಾಯಿಂಟ್ಸ್ ಮಾಡ್ಕೊಂಡ್ರೆ ನಮ್ಮ ಎಕ್ಸಾಮ್ ಟೈಮ್ದಲ್ಲಿ ತುಂಬ ಅನುಕೂಲ ಆಗ್ತತಿ ಅನ್ನೋದು ನನ್ನ ನಂಬಿಕೆ. ಹೀಗಾಗಿ ನಾನು ಓದ್ಕೋತನ ಏನು ಮಾಡ್ತೀನಿ, ಪಾಯಿಂಟ್ಸ್ಗಳನ್ನು ಮಾಡ್ಕೋತೀನಿ. ಚಿಕ್ಕಬಳ್ಳಾಪುರ ಜಿಲ್ಲೆ ನೋಡ್ರಿ, ಅದು ಸ್ಥಾಪನೆ ಆಗಿದೆ ಎಷ್ಟರೊಳಗೆ, ಹತ್ತು ಹತ್ತು ಎರಡು ಸಾವಿರದ ಏಳರೊಳಗೆ, ನವಂಬರ್ ಹತ್ತರೊಳಗೆ. ಅಲ್ಲಿ ಬರ್ತಿರ್ತಕ್ಕಂಥ ತಾಲೂಕುಗಳು ನೋಡ್ರಿ, ನಾವು ಕಾಮನ್ನಾಗಿ ಓದ್ಕೋತ ಬಿಟ್ಬಿಡ್ತೀವಿ ತಾಲೂಕುಗಳು, ಗೌರಿಬಿದನೂರು, ಬಾಗೇಪಲ್ಲಿ, ಶಿಡ್ಲಘಟ್ಟ ಅಂತ ಈ ಥರ. ಆದ್ರೆ ಅಲ್ಲಿ ಕೇಳ ಕೇಳೋ ಮುಂದೆ ಕೇಳಿಬಿಡ್ತಾನೆ ನಾವು, ಅಷ್ಟು ನಾವು ಸ್ಪಷ್ಟವಾಗಿ ಇಲ್ಲಿ ಓದ್ಕೊಂಡಿರಂಗಿಲ್ಲ, ಅದಕ್ಕೆ ಒತ್ತು ಕೊಟ್ಟು ಓದ್ಕೊಂಡಿರಂಗಿಲ್ಲ, ಓದ್ಕೋತ ಹೋಗಿಬಿಟ್ಟಿರ್ತೀವಿ. ಆದರೆ ಅಲ್ಲಿ ಕೇಳ್ತಾನೋ ಅಲ್ಲಿ ಒಂದು ಎರಡು ಅಷ್ಟೇ ನೆನಪಿರ್ತಾವೆ, ಮೂರನೇದು ಏನಪ್ಪ ಅಂದ್ರೆ ಹಾರ್ಸೇ ಬಿಟ್ಟಿರ್ತೀವಿ. ಹಿಂಗೆ ಆಗಿ ಆಕತಿ. ಅದಕ್ಕಾಗಿ ನಾವು ಸ್ಪಷ್ಟವಾಗಿ ಅದನ್ನು ಓದ್ಕೋತ ಹೋದ್ರೆ ಅಂದ್ರೆ ಪಾಯಿಂಟ್ಸ್ ಮಾಡ್ಕೊಂಡಿದ್ವಿ ಅಂದ್ರೆ ಅದು ನಮ್ಗೆ ಅನುಕೂಲ ಆಗ್ತತಿ ಅಂತ ಹೇಳ್ಬೋದು. ನಂದಿದುರ್ಗ ಪ್ರಸಿದ್ಧ ಗಿರಿಧಾಮ. ಇಲ್ಲಿ ಯೋಗ ನಂದೀಶ್ವರ, ಭೋಗ ನಂದೀಶ್ವರ. ಮೊನ್ನೆ ಕೆ ಎಸ್ ಒಳಗೆ ದಕ್ಷಿಣ ಪಿನಾಕಿನಿ, ಉತ್ತರ ಪಿನಾಕಿನಿ ಅಂತೇಳಿ ಒಂದು ಕ್ವಶನ್ ಬಿದ್ದಿತ್ತು. ದಕ್ಷಿಣ ಪಿನಾಕಿನಿ, ಉತ್ತರ ಪಿನಾಕಿನಿ ಬೆಂಗಳೂರು ವಿಭಾಗನ್ಯಾಗ ಬರ್ತಾವೆ ಅನ್ನೋದು ನಮ್ಗೆ ಏನಪ್ಪ ಅಂದ್ರೆ ಓದಿರ್ತೀವಿ, ಆದ್ರೆ ಅಷ್ಟು ಸ್ಪಷ್ಟವಾಗಿ ಗೊತ್ತಾಗಂಗಿಲ್ಲ. ದಕ್ಷಿಣ ಪಿನಾಕಿನಿ ನದಿ ಇಲ್ಲಿ ಐತೆ ನೋಡ್ರಿ. ಇಲ್ಲಿ ಇದು ಎಷ್ಟು ಕೆ ಎಸ್ ಪೇಪರ್ಗೂ ಸಹ ಆರನೇ ತರಗತಿಯ ಈ ಒಂದು ಸಮಾಜ ವಿಜ್ಞಾನದಲ್ಲಿ ಈ ಒಂದು ಕ್ವಶನ್ ಕೇಳ್ಯಾನಂದ್ರೆ ಮೆಚ್ಚಲೇಬೇಕಾದದ್ದು. ಯಾಕಂದ್ರೆ ಆರನೇ ತರಗತಿ ನಾವು ನೆಗ್ಲೆಕ್ಟ್ ಮಾಡೋದಲ್ಲ. ಆರರಿಂದ ಹತ್ತನೇ ತರಗತಿ ಎಲ್ಲ ಸೋಷಿಯಲ್ ಸೈನ್ಸ್ ಪುಸ್ತಕಗಳನ್ನು ನಾವು G P S T R ಮುಗಿಸ್ಲೇಬೇಕು. ಇನ್ನೂ ಮುಂದುವರ್ದಂದರೆ first year second year books ಸಹ ಸೋಷಿಯಲ್ ಸೈನ್ಸ್ ನಾವು ಓದ್ಬೇಕಂತೇಳಿ ಹೇಳ್ತಾರೆ. ನಾನೀಗ ಆರನೇ ತರಗತಿಯನ್ನು ಈಗಾಗಲೇ ಓದಿದ್ದೀನಿ, ಆದ್ರೂ ಸಹ ಏನಪ್ಪ ಅಂದ್ರೆ ಮತ್ತೊಮ್ಮೆ ನಾನು ಓದಾಕತ್ತೀನಿ. ಇಲ್ಲಿ ಐತೆ ನೋಡಿ, ಉತ್ತರ ಪಿನಾಕಿನಿ ಮತ್ತು ದಕ್ಷಿಣ ಪಿನಾಕಿನಿ ಇವೆರಡು ನದಿಗಳು ಎಲ್ಲಿ ಕಾಣ್ತಾವು ಅಂತೇಳಿ, ಏನಪ್ಪ ಅಂದ್ರೆ ಯಾವ ವಿಭಾಗದಾಗ ಬರ್ತಾವು ಅಂತೇಳಿ ಕೆ ಎಸ್ ಪೇಪರ್ ಕೇಳಿದ್ರೆ ಇದನ್ನ ಕ್ವಶನ. ಅಂದರೆ ಇಲ್ಲಿ ಓದಿದ್ವಿ, ಆದರೂ ಸ್ಪಷ್ಟವಾಗಿ ನಾವು ಏನಪ್ಪ ಅಂದ್ರೆ ಅದಕ್ಕೆ ಒತ್ತು ಕೊಡಲಾರ್ದ ಕಾರಣಕ್ಕಾಗಿ ಅದೊಂದು ಮಾರ್ಕ್ಸ್ ನಮ್ಗೆ ಅಲ್ಲಿ ಹೋಗ್ತು. ಹಿಂಗೆ ಹಿಂಗೆ ಆಗ್ತೈತಿ. ಓದೋ ಮುಂದೆ ನಾವು ಏನಪ್ಪ ಅಂದ್ರೆ ಸ್ಪಷ್ಟವಾಗಿ ಅದಕ್ಕೆ ಒತ್ತನ್ನು ಕೊಟ್ರೆ ಏನೂ ಪ್ರಾಬ್ಲಮ್ ಆಗಂಗಿಲ್ಲ. ಅಂದರೆ ಅದು ಅರ್ಥ ಮಾಡ್ಕೊಂಡು ಓದಿದ್ರೆ ಏನೂ ನಮ್ಗೆ ಯಾವ ಏನು ಯಾವ ಟೈಮ್ದಾಗ ಕ್ವಶನ್ ಬಿದ್ದರೂ ನಾವು ಬರೆಯೋಕೆ ಒಂದು ಅರ್ಹತೆಯನ್ನು ಪಡ್ಕೋತೀವಿ ಅಂತೇಳಿ ನಾವು ನೋಡ್ಬೋದು.